ಇನ್ನು ಮಹದೇವಪುರ ವಲಯದ ಕತೆ ಏನು ಹಾಗಾದ್ರೆ? ಮಹದೇವಪುರ ವಲಯಕ್ಕೆ ಐದು ಸಾವಿರ ಕೋಟಿಯಲ್ಲಿ ಬರೋಬ್ಬರಿ ನೂರ ನಲವತ್ತೆಂಟು ಕೋಟಿಯನ್ನ ಮೀಸಲಿ ಮೀಸಲಿಡಲಾಗಿದೆ ಮಹದೇವಪುರ ವಲಯಕ್ಕೆ. ಮಹದೇವಪುರ ವಲಯ ವ್ಯಾಪ್ತಿಯಲ್ಲಿ ಎರಡು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, ಹದಿನೇಳು ವಾರ್ಡ್ಗಳಿದ್ದಾವೆ. ಕೆ ಆರ್ ಪುರ, ಮಹದೇವಪುರ ಕ್ಷೇತ್ರಗಳು ಇರುವಂತ ವಲಯ ಇದು. ಮಹದೇವಪುರ ವಲಯ ಆಯುಕ್ತರಾಗಿರೋದು ಕೆ ಎನ್ ರಮೇಶ್ ಅವರು. ಐದು ಸಾವಿರ ಕೋಟಿಯಲ್ಲಿ ದಾಸರಹಳ್ಳಿ ವಲಯ ಅರವತ್ತೊಂದು ಕೋಟಿ. ದಾಸರಹಳ್ಳಿ ವಲಯದ ವ್ಯಾಪ್ತಿಯಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ, ಎಂಟು ವಾರ್ಡ್ಗಳಿದ್ದಾವೆ. ದಾಸರಹಳ್ಳಿ ವಲಯ ಆಯುಕ್ತರಾಗಿರೋದು ಎಸ್ ನವೀನ್ ಕುಮಾರ್ ರಾಜು. ಐದು ಸಾವಿರ ಕೋಟಿಯಲ್ಲಿ ಬೊಮ್ಮನಹಳ್ಳಿ ವಲಯಕ್ಕೆ ಇನ್ನೂರ ಎಪ್ಪತ್ತಾರು ಕೋಟಿಯನ್ನ ಮೀಸಲಿಡಲಾಗಿದೆ. ಬೊಮ್ಮನಹಳ್ಳಿ ವಲಯ ವ್ಯಾಪ್ತಿಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಹದಿನೇಳು ವಾರ್ಡ್ಗಳಿದ್ದಾವೆ. ಬೊಮ್ಮನಹಳ್ಳಿ ಬೆಂಗಳೂರು ದಕ್ಷಿಣ ಆನೇಕಲ್ಲಿರುವಂಥ ಬೊಮ್ಮನಹಳ್ಳಿ ವಲಯ. ಬೊಮ್ಮನಹಳ್ಳಿ ವಲಯ ಆಯುಕ್ತರಾಗಿರೋದು ಎಸ್ ರಮ್ಯಾ. ಐದು ಸಾವಿರ ಕೋಟಿಯಲ್ಲಿ ಯಲಹಂಕ ವಲಯಕ್ಕೆ ಇನ್ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿದೆ. ಯಲಹಂಕ ವಲಯ ವ್ಯಾಪ್ತಿಯಲ್ಲಿ ಎರಡು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, ಹನ್ನೊಂದು ವಾರ್ಡ್ಗಳಿದ್ದಾವೆ. ಯಲಹಂಕ ಬ್ಯಾಟರಾಯನಪುರ ಕ್ಷೇತ್ರ ಇರುವಂತ ಬೊಮ್ಮನಹಳ್ಳಿ ವಲಯ. ಯಲಹಂಕ ವಲಯ ಆಯುಕ್ತರಾಗಿರೋದು ಕರಿಗೌಡ ಅವರು. ಸೊ ಇಷ್ಟೆಲ್ಲ ಕೋಟಿ ಕೋಟಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ನಿಯತ್ತಾಗ ಮಾಡಿದಾರಾ? ಇಲ್ಲ. ಐದು ಐದು ಸಾವಿರ ಕೋಟಿ ಅಂತ ಅಂದ್ರೆ ಸಣ್ಣ ಅಮೌಂಟ್ ಏನ್ರಿ? ಐದು ಸಾವಿರ ಕೋಟಿ ರೂಪಾಯಿ ಗುಂಡಿ ಮುಚ್ಚೋದಕ್ಕೆ ಅಂತ ಏನೇ ಕೊಡಲಾಗಿದೆ.